ನಾನ್ ಗೊತ್ತಾಗ್ಲಿಲ್ವಾ?
ಇಲ್ಲ.
ಎಲ್ರು ನನ್ನನ್ನ ಬ್ಯಾಡಗಿ, ಗುಂಟೂರ್ ಅಂತೆಲ್ಲ ಕರೀತಾರೆ. ನನ್ನನ್ನು ಬಾಯಲ್ಲಿಟ್ಟ ತಕ್ಷಣ ಎಲ್ರು ಹೇಳೋದೊಂದೇ, ಹಾ ಹಾ.
ಅವನೊಬ್ಬ ವಿಕೃತ ಕಾಮಿ, is a ವಿಕೃತ ಕಾಮಿ.
ಹೇಗೆ ಹೇಳಿ? ಮೆಣಸಿಟ್ಟಾಗ ಅಭ್ಯಾಸ ಇಲ್ವಾ?
ಇಲ್ಲ.
ನಾನ್ ಬಾಯಿಗಿಡ್ಲಾ?
ನನ್ ಬರೀ ಇಟ್ಟಿ ಇಟ್ಟಿ ಅಭ್ಯಾಸ ಅಷ್ಟೇ. ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ.
ಈಗ ನಿಮ್ದು ಮೆಣಸಿನ್ಕಾಯಿ ಮೂಮೆಂಟ್ ಜೀವನದಲ್ಲಿ ಏನಿರ್ಬೋದು?
ಪಕ್ಕದಲ್ಲಿ ಕೂತ್ಕೊಂಡು ಜೋರಾಗಿ ಸೌಂಡ್ ಮಾಡ್ಕೊಂಡು ತಿಂತಾ ಇರ್ತಾರೆ, ಕಾಫಿ ಕುಡಿತಾ ಇರ್ತಾರೆ, ಟೀ ಕುಡಿತಾ ಇರ್ತಾರಲ್ಲ.
ಹೆಂಗೆ? ಪ್ಲೀಸ್, ನಂಗೆ ಸೌಂಡ್ ಇಷ್ಟ.
ಅಂತ. ಅದು ನನಗೆ ತುಂಬಾ ಇರಿಟೇಟ್ ಆಗುತ್ತೆ. ಅವಾಗ ನನಗೆ ಮೆಣಸಿನ್ಕಾಯಿ ಇಟ್ಟಂಗ ಆಗುತ್ತೆ.
ಬ್ರೋ, ನಿಮ್ಗೆ?
ನನ್ನ ನೋಡಿದ್ರೆ ಕೆಲವರು ಹಿಡ್ಕೊಂತಾರೆ ಮೆಣಸಿನ್ಕಾಯಿ.
ಹೆಂಗೆ ಪಂಚ?
ಥು, ನನ್ ಮಗನೇ, ನೀವೊಂದ್ ಕೆಲಸ ಮಾಡ್ರ, ಎರಡ್ ಮೊಳ ಹೂವ ತಗೊಂಡು ಒಂದ್ ಡಜನ್ ಬಳೆ ತಗೊಂಡು ಎಲ್ಲ ನೀಟಾಗಿ ಪೊಣ್ಸ್ಕೊಂಡ್ಬಿಟ್ಟು ಒಂಬತ್ತು ತರ ನನ್ ಮುಂದೆ ಬಂದು ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ಬಿಡಿ.
ಎಲ್ರು ಮೆಣಸಿನ್ಕಾಯಿ ಖಾರ ಖಾರ ಅಂತಾರೆ, ಬಟ್ ನಾನು ಹಾಗಲ್ಲ. ನಾನು ತುಂಬಾ ಸ್ವೀಟ್. ತಿನ್ನಲ್ವಾ? ಇಲ್ಲ, ಯಾಕೆ ಹೇಳಿ? ಖಾರ ಪಕ್ಕದಲ್ಲಿ ನಾನಿದ್ದೀನಲ್ಲ, ಅದು ಖಾರ ಇರಲ್ಲ.
ನಗು ಬರ್ಲಿಲ್ವಾ?